ನಮ್ಮ ನಿವೃತ್ತ ಚಿಕ್ಕಸ್ವಾಮಿ ಅವರು, ಅಲ್ಗೂರು ಹೋಬಳಿ ಒಳಗಡೆ ದೊಡ್ಡಿಯವರು. ಇವರು ಅಧಿಕಾರದಲ್ಲಿ ಇದ್ದಾಗಲೂ ಜೆಡಿಎಸ್ ಆಗ ವರ್ಕರ್ ತರನೇ ಕೆಲಸ ಮಾಡ್ತಾ ಇದ್ರು. ಈಗ ನಿವೃತ್ತರಾಗಿದ್ದಾರೆ. ಈಗ ನಾವು ಅಧಿಕೃತವಾಗಿ ನಮ್ಮ ಪಾರ್ಟಿ ಸೇರ್ಕೊಳ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಅವರನ್ನ ಸ್ವಾಗತಿಸ್ತಾ ಇದ್ದಾರೆ. ಯಾರಪ್ಪ ಇದು? ಯಾರು? ಯಾರು ಹಾಕ್ತಾರೆ? ಜಗ್ಗನ ಮಂಚ ಯಾರು ಮಂಚ ಹಲಗೂರು ಹೋಬಳಿಯ ನಮ್ಮ ಮಂಚೇಗೌಡರು, ಜಗದೀಶ್, ಜೀವನ್, ಶಶಿ, ಮತ್ತೆ ಶ್ರೀಧರ, ಮತ್ತೆ ಅನಿಲ್, ನಮ್ಮ ಮಾಮದು ಪ್ರಸನ್ನ, ಎಲ್ಲ ದೊಡ್ಡ ಹಾಕಿ ಅವ್ರನ್ನ ಸ್ವಾಗತಿಸ್ತಾ ಇದ್ದಾರೆ. ಭಾರತ್ ಮಾತಾ ಕಿ! ಎಚ್.ಡಿ. ದೇವೇಗೌಡ ಸಾಹೇಬ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಎಚ್.ಡಿ. ಕುಮಾರಣ್ಣಂಗೆ, ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರಿಗೆ.
ನಾಯಕನದೊಡ್ಡಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ವಿ.ಎಂ. ವಿಶ್ವನಾಥ್ ಅವರ ಅಭಿಮಾನಿ ಬಳಗದ ವತಿಯಿಂದ ನಿಖಿಲ್ ಕುಮಾರಸ್ವಾಮಿಗೆ ಮಾಲಾರ್ಪಣೆ.
ಅಭೂತಪೂರ್ವವಾದಂತಹ ಸ್ವಾಗತವನ್ನ ನಾವು ಯಾವತ್ತೂ ಕೂಡ ನೋಡಿ, ಹಿಂದೆ ಮಾತಾಡೋರು ಯಾರು ಇದ್ರೆ ಮಾತಾಡ್ತಾರೆ, ದಯವಿಟ್ಟು ಸುಮ್ಮನೆ ನಿಂತ್ಕೋಬೇಕು. ಆ ಕಡೆ ಅಷ್ಟೇ ಆಯ್ತೇನ್ರಿ? ರೇ ಮಲ್ಲೇಶು, ಏ, ಹೋಗು. ಏ ತಂಗಿ, ಆಯ್ತು. ಈ ಸ್ವಾಗತವನ್ನ ನಾವ್ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾರಣ, ಅಧಿಕಾರ ಇದ್ದಾಗ ಇಂಥ ಕಾರ್ಯಕ್ರಮಗಳಲ್ಲಿ ಸ್ವಾಗತ ಮಾಡೋದು, ಜನ ಸೇರೋದು ಸಹಜ. ಏನೂ ಇಲ್ಲದೆ ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿರೋದು ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಏ ಏ ಬಿಡ್ರಿ, ಬನ್ರಿ, ಆಯ್ತು. ದೊಡ್ಡ ಫ್ಯಾನ್ಸ್ ಇದ್ದಾರೆ ಈ ತಾಲೂಕಿನಲ್ಲಿ, ಅದಕ್ಕೆ ಪ್ರೀತಿ ತುಂಬಾ ಜಾಸ್ತಿ. ಅದಕ್ಕಾಗಿ ಇದೆಲ್ಲ ಮಾಡ್ತಾ ಇರ್ತಾರೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಮಾಜಿ ಶಾಸಕರು ಸ್ನೇಹಿತರಾದಂಥ ನಾಗಮಂಗಲದ ಹುಲಿ, ಏನ ನಾಗಮಂಗಲದ ಹುಲಿ ಸುರೇಶ್ ಗೌಡ್ರೆ, ನಮ್ಮ ಮಂಡ್ಯದ ರಾಮಚಂದ್ರ ಅವರೇ, ಜಿಲ್ಲಾಧ್ಯಕ್ಷರಾದಂಥ ರಮೇಶ್ ಅವರೇ, ವಿಶ್ವನಾಥ್ ಅವರೇ, ರವಿ ಅವರೇ, ನಂದಕುಮಾರ್ ಅವರೇ, ಪುರಸಭಾ ಉಪಾಧ್ಯಕ್ಷರಾದಂಥ ಜಯಸಿಂಹ ಅವರೇ, ಆನಂದ್ ಅವರೇ, ಕಂಪರಾಜ್ ಅವರೇ, ಕಾಂತರಾಜ್ ಅವರೇ, ಪದ್ಮಮ್ಮ ಅವರೇ, ನಮ್ಮ ಆನಂದಣ್ಣ ಅವರೇ, ದೊಡ್ಡಯ್ಯನವರೇ, ಪುಟ್ಪತಿ ಅವರೇ, ಎಲ್ಲಿ ಪುಟ್ಪತಿ ಅವ್ರು ಕರೀರಿ ವೇದಿಕೆ ಮೇಲೆ, ಪುಟ್ಟರಾಮಣ್ಣ ಅವರೇ, ಎಲ್ಲ ಇದ್ದಾರ, ಜಯರಾಮ್ ಅವರೇ, ಸೋಮು ಅವರೇ, ಕೆಂಪಣ್ಣ ಅವರೇ, ಎಲ್ಲ ಆತ್ಮೀಯರು ಬಂಧುಗಳೇ, ಎಲ್ಲ ಹೆಸರು ಗೊತ್ತು ಸ್ವಲ್ಪ 90% ಎಲ್ಲರೂ. ಹಾ, ಆಯ್ತು. ಈಗ ನಂದು ಮೊದಲನೇದು ತಪ್ಪಾಗದೆ, ನಮ್ಗಿವತ್ತು ಅಧಿಕಾರ ಇಲ್ಲದಕ್ಕೆ ನಂದು ಮೊದಲನೇ ತಪ್ಪು, ನಿಮ್ಮೆಲ್ಲರ ಪಾದಗಳಿಗೆ ಮೊದಲನೇದಾಗಿ ಬಿದ್ದು ಕ್ಷಮೆ ಕೇಳ್ತಾ ಇದ್ದೀನಿ ನಾನು. ಯಾಕೆ ಅಂದ್ರೆ ಆರ್ಥಿಕ ಸಮಸ್ಯೆಯಿಂದ ಕೊನೆಯಲ್ಲಿ ಆದಂತ ಘಟನೆಗೆ ಇವತ್ತು ನನ್ನಿಂದ ನೀವೆಲ್ಲ ಪಶ್ಚಾತ್ತಾಪ ಪಡ್ತಾ ಇರ್ತಕ್ಕಂಥ ಬಹಳ ನೋವಿನ ಸಂಗತಿ. ನನ್ಗೆ ಬೇಸರ ಆಗಿದೆ, ತುಂಬಾನೇ ನೋವಾಗಿದೆ ನನಗೂ ಕೂಡ. ನನ್ನ ಕಾರ್ಯಕರ್ತರನ್ನ ಈ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬಲ್ಲ ಅಂತ ದಯಮಾಡಿ ಕ್ಷಮಿಸಬೇಕು ಅಂತೇಳಿ ನಿಮ್ಮೆಲ್ಲರಿಗೆ ಮತ್ತೊಂದು ಸಾರಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ನಿಖಿಲ್ ಕುಮಾರಸ್ವಾಮಿ ಅವರು ದೇವೇಗೌಡಜಿಯವರ ಮೂರನೇ ತಲೆಮಾರು. ಹಿಂದಕ್ಕೆ ನಿಂತ್ಕೊಳ್ಳಿ ಸ್ವಲ್ಪ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ಹೋಗ್ರಿ, ಹಿಂದೆ ಹಿಂದಕ್ಕೆ, ಹಿಂದೆ ಹಿಂದಕ್ಕೆ ಬನ್ರಿ. ಅವರೆಲ್ಲ ಕಾಣಿಸ್ತೀನಿ ನನ್ನ ಕಣ್ಣಿಗೆ. ನಿಖಿಲ್ ಕುಮಾರಸ್ವಾಮಿ ಅವರೇ, ದಯವಿಟ್ಟು ಬಿಡ್ರಿ ಅಲ್ಲಿ. ನಿಖಿಲ್ ಕುಮಾರಸ್ವಾಮಿ ಅವರು ಮೂರನೇ ತಲೆಮಾರಿನ ಒಬ್ಬ ಯುವ ನಾಯಕ. ಅವರನ್ನ ನಾವಿವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಭವಿಷ್ಯದ ನಾಯಕನನ್ನಾಗಿ ರೂಪಿಸ್ತಕ್ಕಂಥದ್ದು ಇವತ್ತು ನಮ್ಮ ನಿಮ್ಮ ಕೈಯಲ್ಲಿದೆ. ಅದರಲ್ಲೂ ವಿಶೇಷವಾಗಿ ಇವತ್ತೇನು ಕುಮಾರಣ್ಣನಿಗೆ 10,000 ಮತಗಳನ್ನು, 10,000 ಮತಗಳನ್ನ ತಾವು ಕೊಟ್ಟು, ಹೆಚ್ಚಿಗೆ ಮತಗಳನ್ನು ಕೊಟ್ಟು ತಾವು ಆಶೀರ್ವದಿಸಿದ್ದೀರಿ, ಕೇಂದ್ರ ಮಂತ್ರಿ ಮಾಡಿದ್ದೀರಿ. ಅದಕ್ಕಾಗಿ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ವೈಯಕ್ತಿಕವಾಗಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಯುವ ಜನತಾದಳವನ್ನ ಅವರ ಹೆಗಲಿಗೆ ಇವತ್ತು ಕುಮಾರಣ್ಣ ಹಾಕಿದ್ದಾರೆ. ಇಲ್ಲಿ ಯಾರು ಬರಬೇಡಪ್ಪ, ಪ್ಲೀಸ್. ಇವತ್ತು ನಾನು ಕನಿಷ್ಠ 20 ನಿಮಿಷ ಮಾತಾಡೋಣ ಅಂತ ಇದ್ದೆ. ನನ್ನ ಸ್ನೇಹಿತ ಸುರೇಶ್ ಗೌಡರು ಕಾರ್ಯಕ್ರಮಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಬಂದ್ಬಿಟ್ಟಾರೆ ಅಡ್ವಾನ್ಸ್ ಆಗಿ ಇಲ್ಲಿಗೆ. ಅದರಿಂದ ಅವರು ನಾನು ತೊಂದರೆ ಕೊಡಕ್ ಹೋಗಲ್ಲ. ಇವತ್ತು ಈ ಪಕ್ಷವನ್ನ, ಈ ಪಕ್ಷವನ್ನ ಮುನ್ನಡೆಸಲಿಕ್ಕೆ ಕುಮಾರಣ್ಣ ನೇತೃತ್ವದಲ್ಲಿ ಯಾರಪ್ಪ ಅಂತಕ್ಕಂಥ ಯೋಚನೆ ನಮ್ಗೆ ಇಲ್ಲವೇ ಇಲ್ಲ. ಈಗ ಯಾರೋ ಕುಮಾರಣ್ಣ ನೇತೃತ್ವದಲ್ಲಿ ಈ ಪಕ್ಷದ ತೇರನ್ನು ಎಳಿತಕ್ಕಂಥವ್ರು ಯಾರು? ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ. ಭವಿಷ್ಯದ ನಾಯಕ ಅಂತ ನಾವೆಲ್ಲ ಕಡೆ ಭಾಷಣ ಮಾಡ್ತಾ ಇದ್ದೀವಿ. ಆದ್ರೀಗ ಮಳವಳ್ಳಿಯಲ್ಲಿ ಯಾರು? ಓ, ಚಂದ್ರಣ್ಣ, ನಮ್ ಚಂದ್ರಣ್ಣ ಬಂದಿದ್ದಾರೆ. ನಾವು ಸ್ವಾಗತ ಮಾಡ್ತೇನೆ ಅವ್ರಿಗೆ ನಮ್ಮೆಲ್ಲರ ವತಿಯಿಂದ. ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದ ಹಿರಿಯ ನಾಯಕರು ಚಂದ್ರಣ್ಣ ಅವರು. ನಮಗೆ ಯೋಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಜೆಡಿಎಸ್ನವ್ರಿಗೆ. ಯಾಕೆ ಅಂದ್ರೆ ಈ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಗಂಡು ಮಗ ಈಗಾಗಲೇ ತಯಾರಾಗಿದ್ದಾರೆ. ಅವ್ರು ಯಾರು? ನಿಖಿಲ್ ಕುಮಾರಸ್ವಾಮಿ ಅವರು ಈ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಅಶ್ವಮೇಧ ಕುದುರೆಯನ್ನ ಹಿಡ್ಕೊಂಡು ಹೊರಟಿದ್ದಾರೆ ಈ ರಾಜ್ಯದಲ್ಲೇ. ತಾಕತ್ತಿದ್ದವರು ಕಟ್ಟಾಕ್ಬೋದು, ಯಾರು ಬೇಕಾದ್ರೆ ಅಶ್ವಮೇಧ. ಯಾವ ಪಾರ್ಟಿಯವರು ಕಟ್ಟಾಕ್ಬೋದು. ಈ ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಯಾವುದೇ ಪಾರ್ಟಿಯವರು, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಪಾರ್ಟಿಯವರು ಇಂಥದ್ದೊಂದು ನಾಯಕನನ್ನ ಯಾರಾದ್ರೂ ಇದ್ರೆ ಆ ಪಕ್ಷದಲ್ಲಿ ತೋರಿಸಿ. ಎಂಥವ್ರು ಇದ್ದಾರೆ ಗೊತ್ತಾ? ದಿನ ಬೆಳಗ್ಗೆ ಆದ್ರೆ ಅಧಿಕಾರದಲ್ಲಿ ಇದ್ದಾರೆ, ಗೆಲ್ಸವ್ರೆ ತಾಲೂಕಿನ ಜನ, ನಂಗೇನ್ ಬೇಸರ ಇಲ್ಲ. ಅವ್ರು ಮಾಡ್ತಾ ಇರೋ ಕೆಲಸ ಏನಪ್ಪ ಅಂದ್ರೆ ದಿನ ಗೋಲ್ಡ್ ಪಿಂಚಲ್ಲಿ ಇಸ್ಪೀಟ್ ಆಡೋ ಕೆಲಸ. ಆಯಪ್ಪ ಏನ್ ಕೆಲಸ? ಇಸ್ಪೀಟ್. ನಾನು ಹಾಡು ಹೇಳ್ತೀನಂತೆ, ಹಾಡಿನ ಗಿರಾಕಿ ಅಂತ. ಹೌದು, ನಮ್ಮವ್ವ ಸೋಪಾನ ಪದ ಹೇಳ್ತಿದ್ಲು, ನಾನು ಜೊತೆ ಸೇರ್ಕೊಂಡು ನಾನು ಸೋಪಾನ ಪದ ಹೇಳ್ತಿದ್ದೆ. ನಾನು ಜಾನಪದ ಕಲಾವಿದ, PhD ಸಂಶೋಧನೆ ಮಾಡಿದ್ದೀನಿ. ಯಾವ ಊರಲ್ಲಿ ಯಾವ ದೇವರುಗಳಿವೆ, ಯಾವ ಜಾತ್ರೆ ನಡೀತದೆ, ಯಾವ ಉತ್ಸವ ನಡೀತದೆ, ಅಲ್ಲಿ ಯಾವ ಯಜಮಾನರು ಎಲ್ಲಿ ಎಲ್ಲಿ ಮರಿ ಕಡಿತಾರೆ, ಎಲ್ಲಿ ಹಂದಿದಾರ ಕೊಡ್ತಾರೆ, ಎಲ್ಲಿ ಹಂದಿ ಕಡಿತಾರೆ, ಈ ತಾಲೂಕಿನಲ್ಲಿ ಎಲ್ಲಾ ಸಂಸ್ಕೃತಿನೂ ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ಸುಲ್ತಾನ್ ರೋಡ್ ಅಂತ ಹೆಸರು ಹೇಳಕ್ ಬರ್ಲಿಲ್ಲ ನಿಮ್ಗೆ ರೀ MLA ಅವ್ರೆ. ಸುಲ್ತಾನ್ ರೋಡ್ ಅಂತ ಏನು ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ಸುಲ್ತಾನ್ ರೋಡ್ ಗೊತ್ತೇನ್ರಿ? ಮಳವಳ್ಳಿ ಇತಿಹಾಸ ಗೊತ್ತಾ? ಇತಿಹಾಸ ಗೊತ್ತಿಲ್ಲದವರು ಈ ಕ್ಷೇತ್ರದಲ್ಲಿ ಒಬ್ಬರು ಶಾಸಕರಾಗಿದ್ದಾರೆ. ಅದೇ ನಮ್ಮ ದುರ್ದೈವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೇಳಕ್ ಬರ್ತಾ ಇದ್ದೀನಿ. ಮಳವಳ್ಳಿ ಇತಿಹಾಸ ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಗೆ. ಮಳವಳ್ಳಿ ಇತಿಹಾಸ ನೀವು ಒಂದೊಂದು ಒಂದೊಂದು ಬಿಡಿಸಿ ಹೇಳಿದ್ರೆ ಇವತ್ತು ನಾನು ನಿಮ್ಗೆ ಸರೆಂಡರ್ ಆಗ್ತೇನೆ. ಏನ್ರಿ ಗೊತ್ತು ಮಳವಳ್ಳಿ ತಾಲೂಕದ್ದು? ನೀವು ಹಣ ಮಾಡೋದನ್ನು ಗೊತ್ತು, ರಾಜಕೀಯ ವ್ಯಾಪಾರೀಕರಣ ಮಾಡ್ಕೊಂಡಿರ್ತಕ್ಕಂಥ ಇವತ್ತು ಈ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ ನನಗೆ ಗೊತ್ತಿದೆ. ನಾನು 3 ಬೋರ್ಡ್ಗಳನ್ನು ಹೊಡ್ಸಾಕವ್ರೆ. ಆಶ್ರಯ ಬಡಾವಣೆದೊಂದು ಬೋರ್ಡು ನಂದಲ್ಲ, ಅದು ಸರ್ಕಾರದಿಂದ ಹಾಕಿದ್ದು. ಆರ್ಮಿ ಸರ್ಕಲ್ ಅಲ್ಲಿ ಹೈಮಾಸ್ಟ್ ಲೈಟ್ ಉದ್ಘಾಟನೆ ಮಾಡಿದ್ದ ಒಂದು ಕಲ್ಲು, ಅಂಬೇಡ್ಕರ್ ಭವನದಲ್ಲಿ ಹಾಕಿದಂತ ಶಂಕುಸ್ಥಾಪನೆ ಕಲ್ಲು, 3 ಕಲ್ಲನ್ನ ದ್ವೇಷದಿಂದ ಈ ಕಾಂಗ್ರೆಸ್ನ ನೀಚರು, ಈ ಕಾಂಗ್ರೆಸ್ನ ಶಾಸಕನ ಕುಮ್ಮಕ್ಕಿನಿಂದ ನನ್ನ ಕಾಲದಲ್ಲಿ ಆಗಿದ್ದಂತ ಶಾಸನ ಮಾಡಿರ್ತಕ್ಕಂಥ ಶಂಕುಸ್ಥಾಪನೆ ಮಾಡಿದಂತ ಕಲ್ಲುಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ದ್ವೇಷದ ರಾಜಕೀಯವನ್ನ ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಅದೆಲ್ಲ ನೀರಾವರಿ ಮಾಡ್ತಾರಂತ ಬಿಜಾಪುರದಲ್ಲಿ ಲಿಫ್ಟ್ ಯಾವ್ದದು ಡ್ರಿಪ್ ಇರಿಗೇಷನ್. ಎಲ್ಲಿದ್ದಾರೆ ನಿಮ್ ಡ್ರಿಪ್ ಇರಿಗೇಷನ್? ಏನ್ ಮಾಡ್ತಿದ್ದೀರಿ? ಪೂರಿಗಾಲ ಡ್ರಿಪ್ ಇರಿಗೇಷನ್ ಅದ್ಯಾರು ಪಾಪ ಅವ್ರು ಹೇಳಿದ ಬೆಳೆ ಬೆಳಿಬೇಕಂತ, ರೈತರು ಹೇಳಿದ ಬೆಳೆ ಬೆಳಿಬೇಕಂತ, ರೈತರಿಗೆ ಇಚ್ಛೆ ಆಗೋ ಬೆಳೆ ಬೆಳಿಬಾರ್ದಂತೆ. ಅವ್ರಿಗೆ ಲೀಸ್ ಕೊಟ್ಟು ಅದ್ರಲ್ಲಿ ಒಂದಷ್ಟು ದುಡ್ಡು ಹೊಡಿಯೋಕೆ ರೈತರೆಲ್ಲ ಆ ಲೀಸ್ ತಗೊಂಡಿರ್ತಾನಲ್ಲ ಅವನು ಹೇಳಿದ ಬೆಳೆ ಬೆಳಿಬೇಕಂತೆ ಬಿಜಾಪುರ ಹೋಗ್ಲಿ. ಪಾಪ ಎಲೆಕ್ಷನ್ ಅಲ್ಲಿ ಅಲ್ಗೂರಲ್ಲಿ ನಾನು ಡ್ರೈ ಫ್ರೂಟ್ಸ್ ಬಳಸಿಸ್ತೀನಿ, ಬೆಳಿತೀನಿ ಅಂತ ಹೇಳಿದ್ರು. ದಯಮಾಡಿ ಅಲ್ಲಿ ಯಾರು ಹೋಗ್ಬಾರ್ದು ಡೈನಿಂಗ್ ಪ್ಲೀಸ್, ದಯಮಾಡಿ ಯಾರು ಹೋಗ್ಬಾರ್ದು. ಡ್ರಿಪ್ ಇರಿಗೇಷನ್ ಅಲ್ಲೆಲ್ಲ ಅಲ್ಲೂರಲ್ಲಿ ಏನಾದರೂ ಡ್ರೈ ಫ್ರೂಟ್ಸ್ ಬೆಳೆಸ್ತೀನಿ ಅಂತ. ಎಲ್ಲಪ್ಪ ನೀನ್ ಡ್ರೈ ಫ್ರೂಟ್ಸು? ಎಲ್ಲಿದೆ ನೀನ್ ಡ್ರಿಪ್ ಇರಿಗೇಷನ್? ಎಲ್ಲಿದೆ ನೀನ್ ಸ್ಪ್ರಿಂಕ್ಲರು? ಅದ್ಯಾವುದೋ ಇಂಟರ್ವ್ಯೂನಲ್ಲಿ ಹೇಳ್ತೀರ ಅಲ್ಲೂರಲ್ಲಿ ನಿಟ್ಟೂರು ಲಿಫ್ಟ್ ಇರಿಗೇಷನ್, ಬ್ಯಾಡಳ್ಳಿ ಲಿಫ್ಟ್ ಇರಿಗೇಷನ್ ನಾನ್ ಮಾಡಿದ್ದೀನಿ ಅಂತ ಹೇಳ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಸುಳ್ಳು ಯಾಕೆ ಹೇಳ್ತೀರಾ ತಾಲೂಕಲ್ಲಿ? ನಾಚಿಕೆ ಆಗಲ್ವಾ ನಿಮ್ಗೆ? ಮಡೋಳಿ ಲಿಫ್ಟ್ ಇರಿಗೇಷನ್ ಶುರು ಮಾಡಿ ಸೋಮಶೇಖರ್ ಅದು ಮುಕ್ತಾಯ ಮಾಡಿ ನೀರು ಕೊಟ್ಟಿದ್ದು ಅನ್ನದಾನಿ. ನಿಟ್ಟೂರು ಲಿಫ್ಟ್ ಇರಿಗೇಷನ್ ಸೋಮಶೇಖರ್ ಪ್ರಾರಂಭ ಮಾಡಿದ್ದು, ಅದನ್ನು ಮುಕ್ತಾಯ ಮಾಡಿ ಅದಕ್ಕೆ ನೀರು ಕೊಟ್ಟಿದ್ದು ನಿಟ್ಟೂರು ಲಿಫ್ಟ್ ಇರಿಗೇಷನ್ಗೆ ಡಾಕ್ಟರ್ ಅನ್ನದಾನಿ. ಈ 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ಯಾಡಳ್ಳಿ ಲಿಫ್ಟ್ ಇರಿಗೇಷನ್ ಮಾಡಿದ್ದು ಅನ್ನದಾನಿ. ಬಿಜಿಪುರಕ್ಕೆ 56 ಹಳ್ಳಿಗೆ ಕುಡಿಯೋ ನೀರು ಕೊಟ್ಟಿದ್ದು ಕುಮಾರಣ್ಣ ಅವರು. ಮಾಧವ ಮಂತ್ರಿನಾಲೆ ಆಧುನೀಕರಣಗೊಳಿಸಿದ್ದು ಇದೇ ಡಾಕ್ಟರ್ ಅನ್ನದಾನಿ ಅನ್ನೋದನ್ನ ಇವತ್ತು ಬಿಜಿಪುರ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕುಮಾರಣ್ಣವರು ಎರಡು ಬಾರಿ ರೈತರ ಸಾಲವನ್ನು ಮನ್ನಾ ಮಾಡಿದ್ರು. ಅದರಲ್ಲಿ ಸುಮಾರು 106 ಕೋಟಿ ಮಳವಳ್ಳಿ ತಾಲೂಕಿಗೆ ರೈತರಿಗೆ ಸಾಲ ಮನ್ನಾ ಮಾಡಿದ್ರು. ಅದರಲ್ಲಿ ಬಿಜೆಪಿ, ಕಾಂಗ್ರೆಸ್, ಸಿಪಿಐ, ಸಿಪಿಎಂ ಪಕ್ಷ ರೈತರು ಅಂತ ಯಾರನ್ನು ಕುಮಾರಣ್ಣ ವಿಂಗಡಿಸಲಿಲ್ಲ. ಎಲ್ಲರಿಗೂ ಕೂಡ ರೈತರ ಸಾಲ ಮನ್ನಾ ಆಗಿದೆ. ಅಂದಮೇಲೆ ನಾವು ಯಾರನ್ನು ಬೆಂಬಲಿಸಬೇಕು? ಯಾರನ್ನು ಬೆಂಬಲಿಸಬೇಕು? ಯಪ್ಪಕವಾಡಿ ನಾಲೆ ಆಧುನೀಕರಣ ನಡೀತಾ ಇದೆ. ಈಗ 300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ದೆ. ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳಿ 300 ಕೋಟಿ. ನನ್ನ ಕಾಲದಲ್ಲಿ ಇಂಪ್ರೂವ್ ಆಯ್ತು. ನೀವು ಬಂದು ಸ್ಟಾರ್ ಚಂದ್ರಶೇಖರ್ ಹತ್ರ 10% ಹಣವನ್ನ ಕುಡುಮು ಮಾಡ್ತಾ ಇದ್ದೀರಿ ನೀವು. ನಮ್ಮ ಸುರೇಶ್ ಗೌಡ್ರು ಹೇಳಿದ್ರು, ಎಷ್ಟು ಬೇಕಾದ್ರೂ ತರ್ತೀವಿ ಕುಮಾರನ ಕಡೆಯಿಂದ, ಆದ್ರೆ ಅದರಲ್ಲೂ ಪರ್ಸೆಂಟೇಜ್ ಹೊಡೆಯಕ್ಕೆ ತಯಾರಾಗಿ ನಿಂತವ್ರೆ ಇವರು. ಈಗಿರೋರು ಇವರು 6 ಜನ MLAಗಳು. ಬೆಳಗ್ಗೆ ಎದ್ರೆ ಎಲ್ಲ ಗುದ್ಲಿ ಹೊಡೆಯೋದು, ಡೂಪ್ಲಿಕೇಟ್ ಗುದ್ಲಿ ಹೊಡೆಯೋದು, ಡೂಪ್ಲಿಕೇಟ್ ಶಂಕುಸ್ಥಾಪನೆ. ಸುಮ್ಮನೆ ಅಲ್ಲಿ ನೋಡಿದ್ರೆ ರಾಜು ಕಾಗೆ ಅದ್ಯಾರು ಪಡ್ಕೊತಾರೆ, 1 ರೂಪಾಯಿ ಕೊಡ್ತಾ ಇಲ್ಲ, ಜನ ಚಪ್ಪಲಿ ಹೊಡಿತಾವ್ರೆ ಅಂತ. ಇವ್ರು ನೋಡಿದ್ರೆ ಅಲ್ಲಿ 100 ಕೋಟಿ, ಇಲ್ಲಿ 300 ಕೋಟಿ, ಎಲ್ಲಪ್ಪ ನೀನ್ 300 ಕೋಟಿ? ಅಲ್ಗೂರು ಕಸಬಾಗೆ ಕುಮಾರಣ್ಣ 170 ಕೋಟಿ ಕೊಟ್ಟಿದ್ದಾರೆ ಕುಡಿಯೋ ನೀರಿಗೆ, ಶುದ್ಧ ಕುಡಿಯೋ ನೀರಿಗೆ. ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ಜಲ್ ಜೀವನ್ ಮಿಷನ್ ಯೋಜನೆಯಲ್ಲಿ 180 ಕೋಟಿ ನಾನಿದ್ದಾಗಲೇ ಟೆಂಡರ್ ಆಯ್ತು 2000. ಈಗ ಅದರಲ್ಲಿ 6% 7% ದುಡ್ಡು ಹೊಡೆಯೋ ಕೆಲಸವನ್ನ ನೀವು ಮಾಡ್ತಾ ಇದ್ರಿ. ಈಗಾಗಲೇ 6 ಕೋಟಿ ದುಡ್ಡು ಇಸ್ಕೊಂಡಿದ್ರಿ ಅಂತ ನನಗೆ ಮಾಹಿತಿ ಇದೆ. ಇಂಥ ದುಷ್ಟ ಕೆಲಸವನ್ನು ಮಾಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ವಿ. ಓ, ಎಲ್ಲೋ ಎಲ್ಲೋ ಮಾಡ್ತಾ ಇದ್ದಾರೆ. ಕನಕ ಭವನ ನಿರ್ಮಾಣ ಮಾಡ್ತಾ ಇದ್ದೀವಿ, ಅರ್ಧಂಬರ್ಧ ಆಯ್ತು, ಮುಂದುವರಿಸ್ತಿಲ್ಲ. ವೀರಶೈವ ಭವನ ಮಾಡಿದ್ವಿ, ಮುಂದುವರಿಸಲಿಲ್ಲ, ಅರ್ಧಂಬರ್ಧ ಆಗಿದೆ, ಕಂಬಿಗಳೆಲ್ಲ ಹಾಗೆ ನಿಂತಿದೆ. ಸವಿತಾ ಸಮಾಜದೊಳಗೆ ಜಾಗ ಕೊಟ್ಟೆ, ಅದನ್ನು ಮುಟ್ಲಿಲ್ಲ. ಅಂಬೇಡ್ಕರ್ ಗೊತ್ತಾಯ್ತು ಕಣ ರಮೇಶ, ಸವಿತಾ ಸಮಾಜ ಹೇಳಿದ್ನಲ್ಲ, ಹಿಂದೆ ಹೇಳಿದ್ನಲ್ಲ. ಇವತ್ತು ಹಲಗೂರಲ್ಲಿ 10 ವರ್ಷದಿಂದ ಅಂಬೇಡ್ಕರ್ ಭವನ ಅರ್ಧಂಬರ್ಧ ನಿಂತಿದೆ. ನೀ ಗೆದ್ದು 2 ವರ್ಷ ಆಯ್ತಲ್ಲಪ್ಪ, ಯಾಕಪ್ಪ ಮಾಡಲಿಲ್ಲ? ಅಂಬೇಡ್ಕರ್ ಮಹಾ ಅನುಯಾಯಿ, ದಲಿತ ಅಂದ್ರೆ ನನಗೆ ಬಹಳ ನೋವಾಯ್ತದೆ ಅಂತೇಳಿ ಅಸೆಂಬ್ಲಿಯಲ್ಲಿ ಎದೆಯ ಕುತ್ಕ ಕುತ್ಕ ಕೇಳ್ತಿದ್ದಲ್ಲಪ್ಪ, ಮನಸ್ಸಾನಿಕ ದಲಿತ ವಿರೋಧಿ. ನಿನ್ ಪತ್ನಿ ಹೆಸರಲ್ಲಿ ಬೆನಕ ಏಜೆನ್ಸಿ ಅಂತ ಒಂದು ಏಜೆನ್ಸಿ, ಡೂಪ್ಲಿಕೇಟ್ ಏಜೆನ್ಸಿ ಮಾಡ್ಕೊಂಡು ವಾರ್ತಾ ಇಲಾಖೆಯಲ್ಲಿ SC ST SCP TSP ಹಣ ತಗೊಂಡು ನಾನು ಬಸ್ಸಲ್ಲಿ ಪೋಸ್ಟ್ ಹಾಕ್ಸ್ತೀನಿ, ಅಡ್ವರ್ಟೈಸ್ ಹಾಕ್ಸ್ತೀನಿ ಅಂತೇಳಿ ಈಗಾಗಲೇ 1 ಕೋಟಿ ದುಡ್ಡು ತಗೊಂಡು ನುಂಗಿದೆಯಲ್ಲ, ಎಲ್ಲಪ್ಪ ನಿನ್ ಪೋಸ್ಟರ್ಸ್? ಯಾವ ಯಾವ ಬಸ್ ಸ್ಟ್ಯಾಂಡ್ ಹಾಕಿದ್ಯಾ? ಯಾವ ಬಸ್ಸಲ್ಲಿ ಹಾಕಿದ್ಯಾ? ಎಲ್ಲಪ್ಪ ನಿನ್ ದುಡ್ಡು? ಅದ್ಯಾವ 25 ವರ್ಷ ಆದ್ಮೇಲೆ BE pass ಮಾಡಿರೋದು ಡಿಗ್ರಿಯ. ಎಷ್ಟು ವರ್ಷ ಆದ್ಮೇಲೆ? 25 ವರ್ಷ. 1983ಕ್ಕೆ ಅಡ್ಮಿಷನ್ ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ. 2008ರಲ್ಲಿ MLA ಮಂತ್ರಿ ಆದ್ಮೇಲೆ ಎರಡೇ ವರ್ಷ BA BE 40 subject ಒಂದೇ ಸರಿ ಪಾಸು. ಪಾಪ ಬೆಳಗಾವಿ 83ರಿಂದ ಆದ್ಮೇಲೆ ದಿನಾ ಓದಿ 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 23 ವರ್ಷ, 24 ವರ್ಷ ಆದ್ಮೇಲೆ BE pass ಮಾಡೋರೆ MLA ಅವರು. ಅದಕ್ಕೆ ಪಾಪ ಪೊಲೀಸರು ಕಂಟ್ರೋಲ್ ಕೊಟ್ಟವ್ರೆ. ಕೆಲವು ಕೆಲವು ಸಬ್ಜೆಕ್ಟ್ಗಳನ್ನ ಅವ್ರಿಗೋಸ್ಕರ ಲಿಫ್ಟ್ ಮಾಡ್ಬಿಟ್ಟವ್ರೆ ಸಿದ್ದರಾಮಯ್ಯನವರು. ಎನ್ವೈರನ್ಮೆಂಟಲ್ ಸೈನ್ಸ್ ಓದ್ಬೇಕು. ಈಗಾಗಲೇ ಕೋರ್ಟ್ ಹೋದವ್ರು ಯಾರೊಬ್ರು, ಇದನ್ನ ತೆಗೆದಾಕಿ, ಇದು ಸೂಕ್ತ ಅಲ್ಲ ಅಂತ. ದಿನ ಬೆಳಿಗ್ಗೆ ನಮ್ಗೆ ಯಾರೋ ಒಬ್ಬ ಬಿಜಾಪುರದಿಂದ ಫೋನ್ ಮಾಡಿದ್ದ ನನ್ನ ಸ್ನೇಹಿತ. ಏನಪ್ಪಾ ಅಂದೆ, ಅಣ್ಣ ಅಪಾಯಿಂಟ್ಮೆಂಟ್ ಕೊಡ್ತಾ ಇದೀವಿ, 5 ಲಕ್ಷ ಕೊಡ್ತಿದ್ದೋ ನಾವು, ಈಗ 25 ಲಕ್ಷ ಕೊಡ್ಬೇಕು ಅಂತ ಅವ್ರ ಸೆಕ್ರೆಟರಿ ಕಡೆಯಿಂದ ಹೇಳಿಸ್ತಾವ್ರೆ ಕಣ ಅಂದೆ. ಒಂಚೂರು ರೆಕಾರ್ಡ್ ಮಾಡ್ಕೊಂಡ್ಬಂದು ತಂದ್ಕೊಡೆ ನನ್ಗೆ ಅಂದೆ ನಾನು ಅವನ್ನ. ಇಂಥ ನೀಚ ಕೆಲಸವನ್ನ ಮಾಡ್ಕೊಂಡು ಕಾಂಗ್ರೆಸ್ ವೇದಿಕೆಯಲ್ಲಿ ಆಡೇಳೋ ಗಿರಾಕಿ ಅಂತ ಹೇಳ್ತಾರೆ. ನಿನಗೆ ಮೊದಲೇ MLA ಆಗಿದ್ದು ನಾನು. ನೀನ್ ಮೊದಲೇ ಸಾವಿರಾರು ಕೋಟಿ ಅಭಿವೃದ್ಧಿಗೊಳಿಸಿ ಪ್ರಥಮ ದರ್ಜೆ ಕಾಲೇಜು, ಜೂನಿಯರ್ ಕಾಲೇಜು, ಹೈಸ್ಕೂಲು, ಹಾಸ್ಟೆಲ್, ಆಸ್ಪತ್ರೆ, ರಸ್ತೆ, ಕುಡಿಯೋ ನೀರು, ಲಿಫ್ಟ್ ಇರಿಗೇಷನ್. ಒಂದಾಗಿಲ್ಲ bus stand, Belakavadi bus stand ನೋಡ್ಬೇಕು, ಅಲ್ಗೂರು ಬಸ್ ಸ್ಟ್ಯಾಂಡ್ ನೋಡ್ಬೇಕು. ಯಾರು ಮಾಡಿದ್ರಪ್ಪ ಇದನ್ನ ಹೇಳ್ಬೇಕಲ್ಲ? ನಾವು ಮಾಡಿರೋದಕ್ಕೆ ತಂದು ಈಗ ಗುದ್ಲಿ ಹೊಡ್ಕೊಂಡು ನಿಂತಿದ್ದೀರಿ. ನಾನು ತಂದಿದ್ದ ಅನುದಾನ ಸುಲ್ತಾನ್ ರಸ್ತೆ, ನಾನು ತಂದಿದ್ದ ಹಣ 6 ಕೋಟಿ ಡಬಲ್ ರೋಡ್ ಮಾಡ್ಲಿಕ್ಕೆ. ಅಲ್ಲೋಗಿ ರೈತರು ಬಳಸೋ ನೀರು ಮಣ್ಣು ಸುರಿಸಿದ್ರಿ ಮಳವಳ್ಳಿ ಕೆರೆಗೆ, ಅದೇನೋ ದ್ವೀಪ ಮಾಡ್ತೀನಿ ಅಂತ. ಕೆರೆ ಎರಡು ಬೆಳೆ ಇದ್ದಿಂದ ಒಂದು ಬೆಳೆ ಮಾಡಿದ್ರಿ ದೊಡ್ಡ ಕೆರೆನ. ಅಲ್ಲಾದ್ರೆ ಚಿಕ್ಕಮಗಳೂರಲ್ಲಿ ನಾನೇ ಹಣ ಸಂಚಾರ ಮಾಡಿಸ್ದೆ ಅಭಿವೃದ್ಧಿ ಓಡೋದಕ್ಕೆ. ಅಲ್ಲೊಂದು ದ್ವೀಪವನ್ನು ಮಾಡ್ತೀನಿ ಅಂತ ಮಣ್ಣು ಸುರಿಸಿದ್ರಿ. ಶೇಖರಣೆ, ನೀರು ಶೇಖರಣೆ ಆಗುತ್ತೆ, ಎಲ್ಲ ಹಾಳಾಗೋಯ್ತು. ಇಲ್ಲಿ ನಿಮ್ಮ ಮನೆಗೆ ಹೋಗಕ್ಕೆ, ನಿಮ್ಮ ಊರಿಗೆ ಹೋಗಕ್ಕೆ ರೋಡ್ನಲ್ಲಿ ಅರಳಿ ಮರ ಇಷ್ಟು ವರ್ಷ ಬೆಳೆದು ಓಡಾಡಿದ್ದೀವಿ. ಅಲ್ಲಿ ಲಾರಿ ಹೋಗಿದೆ, ಬಸ್ಗಳು ಹೋಗ್ತವೆ, ಉದಯರಂಗ ಬಸ್ ಹೋಗ್ತವೆ, ಎಲ್ಲೂ ಏನು ಸಮಸ್ಯೆ ಇಲ್ಲ, ಒಂದು ಆಕ್ಸಿಡೆಂಟ್ ಆಗಿಲ್ಲ. ಅರ್ಧ ಮರನ, ಅರಳಿ ಮರನ, 150 ವರ್ಷದ ಅರಳಿ ಮರನ ಕತ್ತರಿಸಿದ್ರಲ್ಲ, ಕತ್ತರಿಸಾಕಿದ್ರಲ್ಲ, ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಯೋಗ್ಯತೆನೇನ್ರಿ ನೀವು? ನೀವು ಯೋಗ್ಯತೆನಾ? ಆ ಮರನ 150 ವರ್ಷ ಮರನ ಕಟ್ ಮಾಡಿಸಿದಿರಲ್ಲ ಅರ್ಧನ, ನಿಮ್ ಬೆಂಚ್ ಕಾರ್ಗೆ ಏನಾದ್ರು ಅಡ್ಡಿ ಆಗುತ್ತೆ? ನಿಮ್ ಮನೆ ಮಂದಿ ಕಾರ್ ಏನಾದ್ರು ಅಡ್ಡಿ ಆಗುತ್ತೆ ಅರಳಿ ಮರ? ಬೋಧಿ ವೃಕ್ಷ. ಅಂಬೇಡ್ಕರ್ ಅವರು ಬುದ್ಧನನ್ನ ಇವತ್ತು ಏನಾಗಿ ಇಟ್ಕೊಂಡ್ರು? ಅವರ ಜ್ಞಾನದ ಸಂಕೇತವಾಗಿ ಇಟ್ಕೊಂಡ್ರು. ಬುದ್ಧನಿಗೆ ಜ್ಞಾನೋದಯವಾದಂತ ಅರಳಿ ಮರವನ್ನ ಅರ್ಧ ಕತ್ತರಿಸಿದಿರಲ್ಲ, ನಿಮ್ಗೆ ಅಂಬೇಡ್ಕರ್ ಮೇಲೆ ಅಭಿಮಾನ ಇದೆಯಾ, ಬುದ್ಧನ ಮೇಲೆ ಅಭಿಮಾನ ಇದೆಯಾ ಅಂತಕ್ಕಂಥದ್ದನ್ನ ಇವತ್ತು ಈ ವೇದಿಕೆ ಮೇಲೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಜನಕ್ಕೆ, ಓ, ಕಾಂಗ್ರೆಸ್ ಏನಾರು ಮಾಡ್ಬೋದು, ಏನಾರು ಮಾಡ್ಬೋದು ಈ ತಾಲೂಕಿನಲ್ಲಿ. ನಮ್ಗೆಲ್ಲ ಎರಡೆರಡೇ ನಿಮಿಷಕ್ಕೆ ಪೊಲೀಸ್ ಬಿಡಿಸ್ತಾ ಇರೋದು. ಸಣ್ಣ ತಪ್ಪು ಮಾಡಿದ್ರು, ತಪ್ಪು ಮಾಡದೇ ಇದ್ರು ನನ್ನ ತಾಲೂಕಿನ ನಾನು ಜೆಡಿಎಸ್ ಕಾರ್ಯಕರ್ತರನ್ನ FIR ಮಾಡ್ತೀರಿ. 15 ವರ್ಷ ಹೆಣ್ಣು ಮಗಳು ಒಬ್ಬ ಕಿರುಕುಳ ಕೊಡ್ತೀನಿ ಅಂತ ಕಂಪ್ಲೇಂಟ್ ಕೊಟ್ರೆ NCR ಕೊಡ್ತೀರಿ. ಪೋಕ್ಸೋ ಕಾಯ್ದೆ ಬರ್ತಕ್ಕಂಥದ್ದು ಅಲ್ಗೂರು ಸ್ಟೇಷನ್ ಅಲ್ಲಿ. ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ ಅವರು ಇಲ್ಲಿ ಈ ತಾಲೂಕಿನಲ್ಲಿ. ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತು, ಇಬ್ಬರು ಡಮ್ಮಿ. ಯಾರು? Algur sub inspector, Belakavadi sub inspector. ಅವ್ರ ಮೇಲೆ ಒಬ್ಬರು ಸುಪೀರಿಯರ್ ಅಧಿಕಾರಿ ಇದ್ದಾರೆ. ಸ್ವಾಮಿ, ಈ ಕಂಪ್ಲೇಂಟ್ ಬಂದಿದೆ, ಈ ತಕೊಳ್ಳ ಬೇಡ ಅಂತ ಕೇಳಿಬಿಟ್ಟೆ ತಕೊಳ್ಳೋದು ಸಬ್ ಇನ್ಸ್ಪೆಕ್ಟರ್ ಅವರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳು. ಈ ತಾಲೂಕಲ್ಲಿ ಇಬ್ಬರು ಡಮ್ಮಿ ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ. ಅವ್ರು ಕೇಳಿದ್ರೆ ಏನು ಮಾಡಲ್ಲ ಇವರು. ಒಬ್ಬರ ಕೈಯಲ್ಲಿ ನಡೀತಾ ಇದೆ ಪೊಲೀಸ್ ಸ್ಟೇಷನ್ ಈ ತಾಲೂಕಲ್ಲಿ. ಪೊಲೀಸ್ ಆಡಳಿತ ಒಬ್ಬರ ಕೈಯಲ್ಲಿ ನಡೀತಾ ಇದೆ. ಡಿವೈಎಸ್ಪಿ ನಡೀತಾ ಇಲ್ಲ, ಮಿಕ್ಕಿದ ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ, ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ ಕೈಯಲ್ಲಿ ನಡೀತಾ ಇಲ್ಲ, PI intelligence sub inspector, crime sub inspector ನಡೀತಾ ಇಲ್ಲ, ಯಾರ್ದು ಇಲ್ಲ, ಒಬ್ಬನ ಕೈಯಲ್ಲಿ ನಡೀತಿದೆ. ಯಾರ ಕೈಯಲ್ಲಿ? ಮುಂದ್ಗಡೆ ಬಂದಾಗ ಎಸ್ಕಾರ್ಟ್ ಕೊಡ್ತಾರಲ್ಲ, ಪೈಲಟ್ ಕೊಡ್ತಾರಲ್ಲ, ಡೈಲಿ ಸುತ್ತಾರಲ್ಲ ಹಿಂದೆ ಬಂದಾಗ, ಅವ್ರ ಕೈಯಲ್ಲಿ ನಡೀತಿದೆ ಈ ತಾಲೂಕಿನ ಪೊಲೀಸ್ ವ್ಯವಸ್ಥೆ. ನಾವೇನ್ ಎದುರಲ್ಲ. ಬಟ್ಟೆ ಬಿಚ್ಚಿ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂದೆ, ನೆನಪಿರ್ಬೇಕು ನಿಮ್ಗೆಲ್ಲ. ಅರಗಂಟೆ ಸ್ಟ್ರೈಕ್ ಮಾಡಿದ್ದೀನಿ ಪೊಲೀಸ್ ಸ್ಟೇಷನ್ ಮುಂಭಾಗ. ಮಳವಳ್ಳಿನಲ್ಲಿ ಹೋರಾಟ ಮಾಡಿ ನನ್ನ ಕಾರ್ಯಕರ್ತರಿಗೆ ತೊಂದರೆ ಆದಾಗ ಅರಗಂಟೆ ಹೋರಾಟ ಮಾಡಿದ್ದೀನಿ ನಾನು. ನಾನು ಸಾಮಾನ್ಯ ಅಲ್ಲ. ಈ ಕ್ಷೇತ್ರದ MLA. ನಂತರ ದಲಿತರಿಗೆ, ದೀನರಿಗೆ, ವಿದ್ಯಾರ್ಥಿಗಳ ಹೋರಾಟದಲ್ಲಿ ಯಾವತ್ತೂ ಬಂದವರಲ್ಲ. ಅವರ ಇತಿಹಾಸ ಬೇರೆ ಇದೆ, ನಾನು ಇಲ್ಲಿ ಹೇಳಕ್ ಹೋಗಲ್ಲ. ಇನ್ನೊಂದಿನ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತೀನಿ. ಅವ್ರ ಇತಿಹಾಸ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಮಾನ ಮರ್ಯಾದೆ ಘನತೆ ಗೌರವನಿಲ್ಲ. ಆಮೇಲೆ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೋರ್ಲಿಕ್ಕೆ ಬಯಸ್ತೇನೆ. ಪಾಪ ಅವ್ರಿಗೆ ವಿದೇಶಿ ಪ್ರವಾಸ ಅರ್ಜೆಂಟ್ ಆಗೋಗಿತ್ತು. ನಾಡಪ್ರಭು ಕೆಂಪೇಗೌಡರ ಜಯಂತಿ ಅರ್ಜೆಂಟ್ ಇರಲಿಲ್ಲ ಅವ್ರಿಗೆ, ವಿದೇಶ ಪ್ರವಾಸ ಅರ್ಜೆಂಟ್ ಆಗೋಗಿತ್ತು. ಇದು ಒಂದು ಸಮಾಜಕ್ಕೆ, ಒಂದು ಸಮಾಜಕ್ಕೆ ಇನ್ನೊಂದು ಸಮಾಜಕ್ಕೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಕ್ಷೇತ್ರದಲ್ಲಿ ನೋಡಿ, ನಮ್ದು ಕಡಿಮೆ ಎಲ್ಲ ಹೇಳ್ತಾ ಇಲ್ಲ, ಡಿಜಿಟಲ್ ಮೆಂಬರ್ಶಿಪ್ ಒತ್ತಬೇಕಿಲ್ಲ. ಕೂತ್ಕೊಂಡು ಸುರೇಶ್ ಗೌಡ್ರು ಹೇಳಿದ್ರು, ಅಲ್ಲೇ ಕೂತ್ಕೊಂಡು ಮಿಸ್ ಕಾಲ್ ಕೊಟ್ರೆ ಪಟ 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 ಅಂತ 2 ನಿಮಿಷಕ್ಕೆ OTP ಬರುತ್ತೆ. ಇಲ್ಲೇ ನೀವು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೌರವ ಕೊಟ್ಟಂಗಾಗುತ್ತೆ. ಅದಕ್ಕಾಗಿ ಅವರು ಇಲ್ಲಿ ಬಂದಿರತಕ್ಕಂಥದ್ದು ಡಿಜಿಟಲ್ ಮೆಂಬರ್ಶಿಪ್ ಮಾಡಿಸ್ಲಿಕ್ಕೆ, ನಿಮ್ನೆಲ್ಲ ಸಂಘಟನೆ ಮಾಡಲಿಕ್ಕೆ, ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ 2028ಕ್ಕೆ ಮತ್ತೊಂದು ಸಾರಿ ನಮ್ಮ ನಾಯಕರನ್ನ, ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಲಿಕ್ಕೆ ಇವತ್ತು ಮಳವಳ್ಳಿಗೆ ಬಂದಿರತಕ್ಕಂಥದ್ದು. ನನ್ನ ನಾಯಕ HD ದೇವೇಗೌಡರು ಅವರ ಬದುಕಿನಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ, ಕಪ್ಪು ಚುಕ್ಕೆಯನ್ನು ಅಂಟಿಸ್ಕೊಳ್ದೇನೆ.
ರಾಜ್ಯಭಾರ ದೇಶಭಾರ ಮಾಡಿ ಇಡೀ ನೀರಾವರಿ ಇಲಾಖೆಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಅಂಥವ್ರ ಶಿಷ್ಯಂದ್ರು ನಾವು, ಅಂಥವ್ರ ಶಿಷ್ಯಂದ್ರು ನಾವು. ನಮ್ಗೆ ಆಸೆ ಇಲ್ಲ, ದುಡ್ಡು ಹೊಡಿಬೇಕು, ಮನೆ ಕಟ್ಟಬೇಕು, BMW car ಓಡಬೇಕು, ಏನೋ ಆಸೆಗಳು ಇಟ್ಕೊಂಡಿದ್ರೆ ನಮ್ಗೆ ಆಸೆ ಇಲ್ಲ. ನಾವು ದೇವೇಗೌಡರು, ಯಾಕಂದ್ರೆ ದೇವೇಗೌಡರು ಸಾಹೇಬರು ನಾವು ಹೆಸರಿನಲ್ಲಿ ಒಂದು ಮನೆಯೂ ಇಲ್ಲ, ಅವ್ರಿಗೆ ಒಂದು ಸೈಟು ಇಲ್ಲ. ಗೊತ್ತಾ ನಿಮ್ಗೆ? ಮನೆ ಇದೆ ದೊಡ್ಡವರ ಹೆಸರಲ್ಲಿ? ದೊಡ್ಡವರ ಹೆಸರಲ್ಲಿ ಮನೆ ಇಲ್ಲ, ಸೈಟ್ ಇಲ್ಲ, ಜಮೀನಿಲ್ಲ, ಏನೂ ಇಲ್ಲ ದೊಡ್ಡಗೌಡರ ಹೆಸರಲ್ಲಿ. ಅವರ ಆದರ್ಶ, ಅವರ ತತ್ವ, ಅವರ ಸಿದ್ಧಾಂತ ಇವತ್ತು ಅದೇ ಆಸ್ತಿ, ಅದೇ ಮನೆ ಈ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ, ಇವತ್ತು ಡಿಜಿಟಲ್ ಮೆಂಬರ್ಶಿಪ್ನ ದಯಮಾಡಿ ತಾವೆಲ್ಲ ಎಲ್ಲ ತಾಲೂಕನ್ನು ಮೀರಿಸಬೇಕು, ರಾಮಚಂದ್ರನ್ನು ಮೀರಿಸಬೇಕು, ಸುರೇಶ್ ಗೌಡ ಹುಲಿ, ನಾಗಮಂಗಲದ ಹುಲಿನೂ ಮೀರಿಸಬೇಕು. ಎಲ್ಲರನ್ನೂ ಮೀರಿಸಿ ಮಳವಳ್ಳಿನಲ್ಲಿ ಹೆಚ್ಚು ಸದಸ್ಯತ್ವವನ್ನು ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ನಿಮ್ಮನ್ನು ಉದ್ದೇಶಿಸಿ ಇವತ್ತು ಮಾತನಾಡ್ತಾರೆ. ಅವ್ರ ಮಾತಿಗಾಗಿ ನೀವೆಲ್ಲ ಕಾಯ್ತಾ ಇರ್ತೀರಿ. ಈಗಾಗಲೇ 150 ಪುಸ್ತಕ ಅಂದ್ರೆ ಎಷ್ಟಣ್ಣ ಮೆಂಬರ್ಶಿಪ್ ಅದು? ಇದು ಮೆಂಬರ್ಶಿಪ್ ಅದಾಯ್ತು, ಅದು ಮಾಡಿಸಿದ್ವಿ. ಈಗ ಡಿಜಿಟಲ್ ಮೆಂಬರ್ಶಿಪ್ನ.